ಕವನದ ಶೀರ್ಷಿಕೆ ನಮ್ಮ ತೋಟ. ಕವನದ ಶೀರ್ಷಿಕೆ ನಮ್ಮ ತೋಟ. ಹಚ್ಚ ಹಸುರಿನ ಪಚ್ಚೆಯ ಹೊತ್ತು ನಿಂತಿದೆ ನಮ್ಮಯ ತೋಟ. ಹಚ್ಚ ಹಸುರಿನ ಪಚ್ಚೆಯ ಹೊತ್ತು ನಿಂತಿದೆ ನಮ್ಮಯ ತೋಟ. ನಮ್ಮಯ ತೋಟವು ಬೆಳೆಯುವುದು ಮುತ್ತು, ಮಣ್ಣು ಹೊನ್ನಿನ ಮಾಟ. ನಮ್ಮಯ ತೋಟವು ಬೆಳೆಯುವುದು ಮುತ್ತು, ಮಣ್ಣು ಹೊನ್ನಿನ ಮಾಟ. ಜೈವಿಕ ರಾಶಿಯ ಹಾಕುವೆವು ತೋಟಕ್ಕೆ ಹೆಚ್ಚುವರಿ. ವರ್ಷದಲ್ಲೆರಡು ಬೆಳೆ ತೆಗೆಯುವೆವು ಅಧಿಕ ಇಳುವರಿ. ಜೈವಿಕ ರಾಶಿಯ ಹಾಕುವೆವು ತೋಟಕ್ಕೆ ಹೆಚ್ಚುವರಿ. ವರ್ಷದಲ್ಲೆರಡು ಬೆಳೆ ತೆಗೆಯುವೆವು ಅಧಿಕ ಇಳುವರಿ. ಮಾವು ಬೇವು ಹುಣಸೆ ಗಿಡಗಳ್ ನಿಬಿಡ ನೋಡು. ಮಾವು ಬೇವು ಹುಣಸೆ ಗಿಡಗಳ್ ನಿಬಿಡ ನೋಡು. ನಾಗರಹೊಳೆ ಬಂಡೀಪುರಕ್ಕೆ ಸ್ಫೂರ್ತಿಯು ನಮ್ಮ ಈ ಕಾಡು. ನಾಗರಹೊಳೆ ಬಂಡೀಪುರಕ್ಕೆ ಸ್ಫೂರ್ತಿಯು ನಮ್ಮ ಈ ನಾಡು. ತೆಂಗು ಕಂಗು ನಿಂಬೆ ದಾಳಿಂಬೆ ಕಣ್ಣು ಕೋರೈಸುವವು. ತೆಂಗು ಕಂಗು ನಿಂಬೆ ದಾಳಿಂಬೆ ಕಣ್ಣು ಕೋರೈಸುವವು. ಹೂವು ಹಣ್ಣು ಹೊತ್ತಬ್ಬೆ ನಿಜದೇವ ಮೂರ್ತಿಯು. ಹೂವು ಹಣ್ಣು ಹೊತ್ತಬ್ಬೆ ನಿಜದೇವ ಮೂರ್ತಿಯು. ಹುಲುಸಾಗಿ ಬೆಳೆದಿಹುದು ಒಂದು ಪಟ್ಟಿ ಗೋಧಿ, ದೂರದಿಂದ ನೋಡಿದಾಗ ಕಾಣುವುದಿಲ್ಲ ಹಾದಿ. ಹುಲುಸಾಗಿ ಬೆಳೆದಿಹುದು ಒಂದು ಪಟ್ಟಿ ಗೋಧಿ, ದೂರದಿಂದ ನೋಡಿದಾಗ ಕಾಣುವುದಿಲ್ಲ ಹಾದಿ. ಪ್ರಾಣಿಧಾಮ ಪಕ್ಷಿಧಾಮ ನಮ್ಮಯ ತೋಟ, ರಂಗನತಿಟ್ಟು ಇದುವೇ ನಮ್ಮ ಎನ್ನುವೆ ಸುಂದರ ನೋಟ. ಪ್ರಾಣಿಧಾಮ ಪಕ್ಷಿಧಾಮ ನಮ್ಮಯ ತೋಟ, ರಂಗನತಿಟ್ಟು ಇದುವೇ ನಮ್ಮ ಎನ್ನುವ ಸುಂದರ ನೋಟ. ತಲೆಯ ಬಾಗಿ ನೆಲವ ಕುಕ್ಕಿ ಮೇಲೇರುವುದು ಕರಿಯ ಗುಬ್ಬಿ. ತಲೆಯ ಬಾಗಿ ನೆಲವ ಕುಕ್ಕಿ ಮೇಲೇರುವುದು ಕರಿಯ ಗುಬ್ಬಿ. ಚೂ ಚೂ ಎನ್ನುತ್ತಾ ಕೆಳಗಿಕ್ಕಿ ತೆನೆಯ ಮೇಲೆ ಬಿಳಿಯ ಗುಬ್ಬಿ. ಚೂ ಚೂ ಎನ್ನುವ ಕೆಳಗಿಕ್ಕಿ ತೆನೆಯ ಮೇಲೆ ಬಿಳಿಯ ಗುಬ್ಬಿ. ಚಿಲಿಪಿಲಿ ಗುಟ್ಟುವವು ಹಸಿರು ಗಿಳಿಗಳು, ಪರ್ ಬರ್ ನೆಗೆಯುವವು ಬುರುಲಿ ಮರಿಗಳು. ಚಿಲಿಪಿಲಿ ಗುಟ್ಟುವವು ಹಸಿರು ಗಿಳಿಗಳು, ಬರ್ ಬುರ್ ನೆಗೆಯುವವು ಬುರುಲಿ ಮರಿಗಳು. ರಾತ್ರಿಯಿಡೀ ಕೂಗುವವು ತುಂಟನರಿಗಳು. ರಾತ್ರಿಯಿಡೀ ಕೂಗುವವು ತುಂಟನರಿಗಳು. ಹಗಲೆಲ್ಲ ಓಡಾಡುವವು ಪುಟ್ಟ ಮೊಲಗಳು. ಹಗಲೆಲ್ಲ ಓಡಾಡುವವು ಪುಟ್ಟ ಮೊಲಗಳು. ಹಚ್ಚ ಹಸುರಿನ ಪಚ್ಚೆಯ ಹೊತ್ತು ನಿಂತಿದೆ ನಮ್ಮಯ ತೋಟ. ನಮ್ಮಯ ತೋಟವು ಬೆಳೆಯುವುದು ಮುತ್ತು, ಮಣ್ಣು ಹೊನ್ನಿನ ಮಾಟ.